ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ನಡುವೆಯಿಂದ ವ್ಲಾಗ್ಗಳೇ ಮಾಡೋಕ್ಕಾಗಿರಲಿಲ್ಲ. ಇವತ್ತು ವ್ಲಾಗ್ ಮಾಡೋಣ ಅಂತ ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಸಾಯಂಕಾಲ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಆಗಲೇ ಟೈಮು 4 ಗಂಟೆ 4:30 ಆಗಿತ್ತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆನೂ ಮಾಡಿದೆ. ಪೂಜೆನೂ ಮಾಡಿ ಇವತ್ತೊಂದು ಸ್ವಲ್ಪ ಹಾಸ್ಪಿಟ್ಲ್ ಹತ್ರ ಹೋಗ್ಬೇಕಿತ್ತು. ಹಾಸ್ಪಿಟ್ಲ್ ಹತ್ರಕ್ಕೆ ಇವಾಗ ನಾನು ನಮ್ಮ ಮನೆಯವ್ರು ಬಂದ್ವಿ. ಏನಕ್ಕೆ ಹಾಸ್ಪಿಟ್ಲ್ ಹತ್ರ ಬಂದಿರೋದು ಅಂದರೆ, ಭಾನುವಾರ ನನ್ನ ತಮ್ಮಂಗೆ ಆಕ್ಸಿಡೆಂಟ್ ಆಗಿತ್ತು. ಈ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಮಾಡಿದ್ದಿದ್ದು. ಅದಕ್ಕೆ ಇವತ್ತು ಡಿಸ್ಚಾರ್ಜ್ ಇತ್ತು, ಡಿಸ್ಚಾರ್ಜ್ ಮಾಡ್ಸೋಣ ಅಂತ ಬಂದಿದ್ದೀವಿ. ನಿನ್ನೆ ಆಪ್ರೇಷನ್ ಎಲ್ಲ ಇತ್ತು, ಆಪ್ರೇಷನ್ನು ಮಾಡಿದ್ದಾಯಿತು. 2 ದಿನ ಇಲ್ಲೇ ಇರಬೇಕು ಅಂತ ಹೇಳಿದರು. ಇಲ್ಲೇ ಹಾಸ್ಪಿಟ್ಲಲ್ಲೆಲ್ಲ ಇದ್ದು ಇವತ್ತು ಡಿಸ್ಚಾರ್ಜ್ ಐತೆ, ಇನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೋಗಬೇಕು. ಹಾಸ್ಪಿಟ್ಲ್ ಹತ್ರನೂ ಬಂದ್ವಿ. ನಡುವಿಂದ ಮೆಡಿಸನ್ ಎಲ್ಲ ಹಾಕೋಕ್ಕೆ ಕೈಗೆ ಸೂಜಿ ಹಾಕಿದ್ರಲ್ಲ, ಅದನ್ನು ತೆಗಿತಾ ಇದ್ರು ನರ್ಸ್ಗಳು. ನನ್ನ ತಂಗಿ ಮಗಳೂ ಕರ್ಕೊಂಬಂದಿದ್ದೆ. ಇವಾಗ ನನ್ನ ತಂಗಿ ಮಗಳೂ ಒಳಗಡೆ ಹಾಸ್ಪಿಟ್ಲ್ ಒಳಗೆ ಇರ್ತಾ ಇರಲಿಲ್ಲ, ಅಳ್ತಾ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಆಚೆ ಓಡಾಡೋಣ ಅಂತ ಆಚೆ ಬಂದ್ವಿ. ಈ ಆಕ್ಸಿಡೆಂಟ್ ಆಗಿದ್ದು ಭಾನುವಾರ ಬೆಳಗ್ಗೆ. ನಂದಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಹೊರಟಿದ್ರು ನನ್ನ ತಮ್ಮ. ಬೆಳಗ್ಗೆ 5 ಗಂಟೆಗೆ ಆ ಕಡೆಯಿಂದ ಅವ್ರ ಫ್ರೆಂಡ್ಸ್ಗಳು ಬರ್ತಾಯಿದ್ರು, ಈ ಕಡೆಯಿಂದ ದೊಡ್ಡಬಳ್ಳಾಪುರದಿಂದ ನನ್ನ ತಮ್ಮ ಹೋಗ್ತಿದ್ರು. ಹೋಗ್ಬೇಕಾದ್ರೆ ಇನ್ನು ನಂದಿ ಬೆಟ್ಟದ ಹತ್ರನೂ ಹೋಗಿರ್ಲಿಲ್ಲ ಅವರು. ದೊಡ್ಡಬಳ್ಳಾಪುರದಿಂದ ಒಂದು 3-4 ಕಿಲೋಮೀಟ್ರ್ ಹೋಗಿದ್ರಷ್ಟೇ. ಅಲ್ಲೇನೆ ಏನೋ ಲಾರಿ ಅಡ್ಡ ಬಂತು ಅಂತ ಹೇಳಿ ಅವ್ರು ಹಿಂಗೆ ಸೈಡಿಗೆ ತಿರುಗಿಸ್ಕೊಂಡವ್ರ ಗಾಡಿನ. ಪ್ರೊಸೀಜರು ಎಲ್ಲ ಮುಗಿಸ್ಕೊಂಡು ಮನೆಗೂ ಬಂದ್ವಿ. ಎಲ್ಲ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಈಗ ಇನ್ನು ಅಡುಗೆ ಮಾಡೋಣ ಅಂತ ಅಡುಗೆ ಮಾಡೋಕ್ಕೂ ಇಟ್ಟಿದ್ದೀನಿ. ಈ ಕಡೆ ನಮ್ಮ ಭಾವ, ನಮ್ಮ ಅಮ್ಮ, ನಮ್ಮ ಅಕ್ಕ ಎಲ್ಲರೂ ಕುತ್ಕೊಂಡು ಚಿರ್ಮುರಿ ಮಾಡ್ತಾಯಿದ್ರು. ಲಾರಿ ಅಡ್ಡ ಬಂತು ಅಂತ ಸಡನ್ನಾಗಿ ಗಾಡಿನ ಹಿಂಗೆ ತಿರುಗಿಸ್ಕೊಂಡವ್ರಲ್ಲ, ಅವಾಗ ಮರ ಇತ್ತಲ್ಲಿ, ಒಂದು ಮರ ಕಾಣಿಸಿಲ್ಲ ಅವರಿಗೆ. ಹಿಮ ಬೇರೆ ಸುರಿತಾ ಇತ್ತಲ್ಲ ಬೆಳಗ್ಗೆನೆ, ಮರ ಕಾಣಿಸಿಲ್ಲ. ಸಡನ್ನಾಗಿ ಹೋಗಿ ಮರ ಗುದ್ದವ್ರ ಗಾಡಿನ. ಗಾಡಿ ಬಿಟ್ಟು ಹಿಂಗೆ ನನ್ನ ತಮ್ಮ ಸೈಡಿಗೆ ಎಗ್ರವ್ರೆ. ಅದಕ್ಕೆ ಅವ್ರಿಗೆ ಅಷ್ಟೊಂದೇನು ಏಟಾಗಿಲ್ಲ. ಸಡನ್ನಾಗಿ ಹಿಂಗೆ ನೆಲಕ್ಕೆ ಬಿದ್ದಾಗ ಅಲ್ಲೊಂದು ಮರ ಕಡ್ದಿರೋದು ದಿನ್ನೆ ಥರ ಇತ್ತಲ್ಲ, ಅದಕ್ಕೊಂದು ಸ್ವಲ್ಪ ಗುದ್ಕೊಂಡು ಒಂದು ಸ್ವಲ್ಪ ಅಲ್ಲಿಗೆ ಮತ್ತು ಮೂಗಿಗೆ ಫ್ರ್ಯಾಕ್ಚರ್ ಆಗೈತೆ. ಯಾವಾಗಲೂ ಎಲ್ಲೋಗ್ಬೇಕು ಅಂದರೂ ಹೆಲ್ಮೆಟ್ ಹಾಕೊಂಡು ಹೋಗ್ತಿದ್ದವರು ಇವತ್ತು ಮಾತ್ರ ಹೆಲ್ಮೆಟ್ ಮರ್ತೋಗಿದ್ರು. ನಾವು ನೋಡಿರಲಿಲ್ಲ ಬೆಳಗ್ಗೆನೆ ಹೋದಾಗ ಈ ಜಾಗದಲ್ಲೇ ಆಕ್ಸಿಡೆಂಟ್ ಆಗಿದ್ದಿದ್ದು. ಇವಾಗ ಆಪ್ರೇಷನ್ ಎಲ್ಲ ಆದಮೇಲೆ ಪರವಾಗಿಲ್ಲ. ತುಟಿಯಲ್ಲೆಲ್ಲ ಊತ ಇದ್ದಿದ್ದು ಎಲ್ಲ ಊತ ಎಲ್ಲ ಇಳಿದು ಇವಾಗ ಪರವಾಗಿಲ್ಲ, ಚೆನ್ನಾಗವ್ರೆ. ಹೆಲ್ಮೆಟ್ ಒಂದು ಹಾಕಿದ್ರೆ ಏನೂ ಆಗ್ತಿರ್ಲಿಲ್ಲ. ಟೈಮುಗಳಿಗೆ ಅಂತಾರಲ್ಲ, ಅವತ್ತು ಹೆಲ್ಮೆಟು ಮರ್ತೋಗವ್ರೆ. ಟೈಮುಗಳಿಗೆ ಹಂಗೆ ಆಗಬೇಕು ಅಂತ ಇದ್ರೆ ಏನು ಮಾಡೋಕ್ಕಾಗಲ್ಲ, ಹಾಗೆ ಆಗ್ತದದು. ಇಷ್ಟ ಆಗಿರೋದು ಹೆಚ್ಚು ನನ್ನ ತಮ್ಮಂಗೆ. ಹೋಗೋ ಜಾಗ ನೋಡಿದ್ರೆ ಭಯಂಕರ ಐತೆ ಆ ಜಾಗ ಅಲ್ಲ. ಇಷ್ಟ ಆಗಿರೋದು ಹೆಚ್ಚು ನನ್ನ ತಮ್ಮಂಗೆ. ಇದು ಬಿಟ್ಟು ಇನ್ನು ಕೈ ಕಾಲು ತಲೆಗೆಲ್ಲ ಎಲ್ಲೂ ಏಟಾಗಿಲ್ಲ. ಯಾವ ದೇವ್ರು ಕಾಯ್ದೈತೆ ಏನೋ ಗೊತ್ತಿಲ್ಲ ನನ್ನ ತಮ್ಮನ್ನ. ನಮ್ಮನೇಲಿ 5 ಜನ ಹೆಣ್ಮಕ್ಳಿಂದೆ ನನ್ನ ತಮ್ಮ ಒಬ್ಬನೇ ಗಂಡ್ಮಗ ಇರೋದು. ನಮ್ಮ ಮನೇಲಿ ನನ್ನ ತಮ್ಮ ಅಂದ್ರೆ ಎಲ್ಲರಿಗೂ ಇಷ್ಟ. ಸಡನ್ನಾಗಿ ಗಾಡಿ ತಿರುಗಿಸ್ಕೊಂಡು ಬಿದ್ದಿರೋದು ಮಣ್ ರೋಡಲ್ಲೇನೆ. ಆ ಜಾಗದಲ್ಲಿ ಬರೀ ಕಲ್ಲು ಮತ್ತೆ ಮರ ಕಡ್ದು ಅರ್ಧ ಅರ್ಧ ಬಿಟ್ಟಿರ್ತಾರಲ್ಲ, ಅದೇ ಜಾಸ್ತಿ ಇರೋದು. ಹೆಂಗೋ ಇಷ್ಟರಲ್ಲೇ ಮುಗೀತಲ್ಲ ಅಂತ ಖುಷಿ ಪಡಬೇಕು. ಏನೋ ದೊಡ್ಡದ್ರಲ್ಲಿ ಆಗತ್ತೆ, ಇಷ್ಟರಲ್ಲಿ ಆಗೈತೆ ಅಂತ ಸಮಾಧಾನ ಪಟ್ಕೊಂಡಿದ್ದೀವಿ ಎಲ್ಲರೂ. ಇವತ್ತಾಗೆ ಅಡುಗೆಗೆ ಒಂದು ಸ್ವಲ್ಪ ಬದನೆಕಾಯಿ ಚಟ್ನಿ ಮತ್ತು ಅನ್ನ ಮುದ್ದೆ ಮಾಡಿದ್ದೀನಿ.
ಹಾಸ್ಪಿಟ್ಲಲ್ಲೆಲ್ಲ ಇದ್ದು ಬಾಯಿ ಕೆಟ್ಟೋಗಿ ಎಲ್ಲರಿಗೂ ಒಂಥರ ಆಗಿತ್ತು. ಅದಕ್ಕೆ ಚಟ್ನಿ ಮಾಡಿದ್ನಲ್ಲ, ಅದ್ರ ಜೊತೆಗೆ ನೆಂಚ್ಕೊಳಕ್ಕೆ ಅಂತ ಕಾಂಗ್ರೆಸ್ ಕಡಲೆ ಬೀಜ, ಕ್ಯಾರೆಟು, ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಕೋಸಂಬರಿ ಥರ ಮಾಡ್ತಾ ಇದ್ದೀನಿ. ಇನ್ನೊಂದು ಕಡೆಗೆ ಮುದ್ದೆಗೂ ಇಟ್ಟಿದ್ದೀನಿ. ನಮ್ಮ ಭಾವನ ನಮ್ಮ ಅಮ್ಮ ಚಿರ್ಮುರಿ ಮಾಡಿದ್ರಲ್ಲ, ಎಲ್ಲರೂ ಚಿರ್ಮುರಿನೂ ತಿಂದರು. ಇವಾಗ ನಾನು ಚಿರ್ಮುರಿ ತಿನ್ನೋಣ ಅಂತ ನಾನು ಚಿರ್ಮುರಿ ಹಾಕಿಸ್ಕೊಂಬಂದು ನಾನು ಚಿರ್ಮುರಿ ತಿಂತಾ ಇದ್ದೀನಿ. ನನ್ನ ಮಗ ಮತ್ತು ನಮ್ಮ ಅಪ್ಪನೂ ಕುತ್ಕೊಂಡು ಚಿರ್ಮುರಿ ತಿಂತಾಯಿದ್ರು ಎಲ್ಲರೂ. ನೆನ್ನೆ ನೈಟ್ ವ್ಲಾಗ್ ಅಷ್ಟೇ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತೆ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹುಡುಗರು ರೆಡಿಯಾಗಿ ಬೆಳಗ್ಗೆನೆ ಸ್ಕೂಲ್ಗೂ ಹೋದ್ರು ಅವರು. ಇನ್ನು ನಾನು ಕೆಲಸ ಎಲ್ಲ ಮುಗಿಸಿ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಇನ್ನು ದೇವ್ರ ಮನೆಯೂ ಎಲ್ಲ ರೆಡಿ ಮಾಡಬೇಕು. ನಾಳೆ ಅಮಾವಾಸ್ಯೆ ಐತಲ್ಲ, ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡ್ಕೊಬೇಕು ನಾಳೆ ಪೂಜೆ ಮಾಡೋಕ್ಕೆ. ಇವತ್ತಿನ ತಿಂಡಿನೂ ಏನು ಮಾಡಿರಲಿಲ್ಲ, ಇನ್ನು ತಿಂಡಿ ಮಾಡಬೇಕು. ಬೆಳಗ್ಗೆ ನನ್ನ ತಮ್ಮಂಗೆ ರವೆ ಇಡ್ಲಿ ಅಷ್ಟೇ ಅವ್ರಿಗೆ ಕೂಡ ಕೇಳಿರೋದು. ರವೆ ಇಡ್ಲಿ ತರಿಸಿದ್ನಲ್ಲ, ಹಂಗೆ ಹುಡುಗರಿಗೂ ಎಲ್ಲ ತರಿಸಿ ಅವ್ರಿಗೂ ಇಡ್ಲಿನೇ ತಿನ್ನಿಸ್ ಕಳಿಸಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಹುಡುಗರಿಗೂ ಬಾಕ್ಸ್ ಕೊಟ್ಟು ಬರಬೇಕು, ಅದಕ್ಕೆ ಏನಾದರೂ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡು ಇವಾಗ ಒಂದು ಸ್ವಲ್ಪ ಕುಷ್ಕ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಕುಷ್ಕ ಮಾಡ್ತಾಯಿದ್ದೀನಿ. ನಾನಿವಾಗ 1 kg ಕ್ವಾಂಟಿಟಿಯಲ್ಲಿ ಕುಷ್ಕ ಮಾಡ್ತಾ ಇರೋದು. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು 3 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೊಂಡಿದ್ದೀನಿ. 2 ಏಲಕ್ಕಿ, ಒಂದು ಸ್ವಲ್ಪ ಪಲಾವ್ ಎಲೆ, ಚಕ್ಕೆ, ಲವಂಗ ಅದನ್ನೆಲ್ಲ ಹಾಕ್ಕೊಂಡು ಈರುಳ್ಳಿನೂ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಮನೆಯಲ್ಲೇ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು 2 ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆಗೇನೆ ಒಂದು ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಅಡುಗೆ ಅರಿಶಿನ ಹಾಕೊಂಡು ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದು ಹಚ್ಚಿಕೊಂಡಿರೋ 3 ಟೊಮೊಟೊ ಹಾಕೊತಾ ಇದ್ದೀನಿ. ಸ್ಲೈಸ್ ಆಗಿ ಸಣ್ಣ ಗುದ್ದಕ್ಕೆ ಹಚ್ಚಿಕೊಂಡಿದ್ದೆ ಟೊಮೊಟೊ, ಅದನ್ನು ಹಾಕೊತಾ ಇದ್ದೀನಿ. ಅದನ್ನು ಹಾಕೊಂಡು ಟೊಮೊಟೊ ಎಲ್ಲ ಒಂದು ಸ್ವಲ್ಪ ಮೆತ್ತಗೆ ಬೇಯೋವರೆಗೂ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಏನು ಬೇಗನೆ ಬೇಯ್ತದೆ. ಇವಾಗ ಟೊಮೊಟೊನು ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ನಾನು ಇವತ್ತು ಬಟಾಣಿ ಹಾಕಿ ಮಾಡ್ತಾ ಇಲ್ಲ ಕುಷ್ಕನ. ಬಟಾಣಿ ಬದಲು ನೆನೆಸಿಕೊಂಡಿರೋದನ್ನ ಪಟ್ನದ ಹುಳ್ಳಿ ಬೀಜ ಅಥವಾ ಡಬಲ್ ಬೀನ್ಸ್ ಅಂತಾರಲ್ಲ, ಅದನ್ನ ಹಾಕೊತಾ ಇದ್ದೀನಿ. ಇದು ನಮ್ಮ ಹೊಲದಲ್ಲೇ ಬೆಳೆದಿದ್ದು ಪಟ್ನದ ಹುಳ್ಳಿ ಬೀಜನ, ಅದನ್ನು ಹಾಕೊಂಡಿದ್ದೀನಿ ನೆನೆಸ್ಬಿಟ್ಟು. ಒಣಗಿದ್ದ ಅದನ್ನೆಲ್ಲ ತಂದು ಸುಲಿದಿಟ್ಟಿದ್ರು ನಮ್ಮಮ್ಮ. ಅದನ್ನು ನೆನೆಸ್ಬಿಟ್ಟು 1 ಅವರ್ ನೆನೆಸಿದ್ರೆ ಸಾಕು, ಬೇಗ ನೆನೀತದೆ. 1-2 ಟೀ ಸ್ಪೂನ್ ಅಷ್ಟು ಖಾರದ ಪುಡಿ, 1-2 ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, 2 ಟೀ ಸ್ಪೂನ್ ಅಷ್ಟು ಬಿರಿಯಾನಿ ಪೌಡ್ರ್ ಹಾಕೊಂಡು ಎಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಖಾರ ನಿಮಗೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕೊಳ್ರಿ, ನಾನೊಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಖಾರನ. ನಮ್ಮ ಮನೇಲಿ ಎಲ್ಲರೂ ಖಾರ ತಿಂತಾರೆ. ಒಂದು ಕಡೆಗೆ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತಲ್ಲ, ಅಕ್ಕಿ ತೊಳ್ಕೊಂಡು ಅಕ್ಕಿ ಹಾಕೊತಾ ಇದ್ದೀನಿ. ನಾನು 1 kg ಅಷ್ಟು ಅಕ್ಕಿ ಹಾಕಿದ್ದೀನಿ. ನಾನು ಹಾಕಿರೋದು ಸೋನಾ ಮಸೂರಿ ಅಕ್ಕಿ. ಇದನ್ನು 1-2 ಸರಿ ತೊಳ್ಕೊಂಡು ಇವಾಗ ಅಕ್ಕಿ ಮಸಾಲೆ ಎಲ್ಲ ಇತ್ತಲ್ಲ ಅದ್ರ ಜೊತೆಗೆ ಹಾಕೊಂಡು 1-2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಅಕ್ಕಿನ ಮಸಾಲೆ ಜೊತೆ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ರೈಸ್ ಎಲ್ಲ ಫ್ಲೇವರ್ಫುಲ್ ಆಗಿ ಚೆನ್ನಾಗಿ ಆಗ್ತದೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಇವಾಗ ಅಕ್ಕಿನೂ ಒಂದು ಸ್ವಲ್ಪ ಮಸಾಲೆ ಜೊತೆಗೆ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ಬಿಸಿನೀರು ಕಾಯಕ್ಕೆ ಇಟ್ಟಿದ್ನಲ್ಲ, ಬಿಸಿನೀರು ಹಾಕೊಂತ ಇದ್ದೀನಿ. 1 kg ಲೆಕ್ಕ ಅಂದರೆ 4 ಗ್ಲಾಸ್ ಅಕ್ಕಿ ತಗೊಂಡಿದ್ದೆ ನಾನು. 8 ಗ್ಲಾಸ್ ಅಷ್ಟು ನೀರು ಇಕ್ಕಿದ್ದೆ. ಇವಾಗ 8 ಗ್ಲಾಸ್ ಅಷ್ಟು ನೀರು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕೊಂಡು ಇದನ್ನ ಎರಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಕುದಿಯೋಕೆ ಇಟ್ಟಿದ್ದೀನಿ.
ಅನ್ನ ಒಂದು ಸ್ವಲ್ಪ ಬೇಯೋ ಅಷ್ಟರಲ್ಲಿ ಹಂಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ಹೆಂಗೆ ಅರ್ಜೆಂಟಿಗೆ ಅಡುಗೆ ಮಾಡೋಕೆ ಹೋದ್ರೂ ಒಂದು ಸ್ವಲ್ಪ ಅಡುಗೆ ಮನೆ ಕಸರೆ ಆಗೇ ಆಗ್ತದೆ. ನನಗೆ ಹಿಂಗೆ ಅಡುಗೆ ಮನೆ ಎಲ್ಲ ಕಸರೆ ಆಗಬಾರ್ದು, ಅವಾಗ್ಲಿಂದ ಅವಾಗಲೇ ಅಡುಗೆ ಮಾಡೋವಾಗೇನೆ ಅಡುಗೆಗೆ ಇಕ್ಬಿಟ್ಟು ಹಂಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಆವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಅಡುಗೆ ಮನೆ ದಿನ ಕ್ಲೀನ್ ಮಾಡಿಲ್ಲ ಅನ್ನೋದೇ ಇರ್ತದೆ ಮನ್ಸಾಗೆ. ಅದಕ್ಕೆ ಅಡುಗೆ ಮಾಡೋವಾಗ ಹಂಗೆ ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಪಾತ್ರೆನೂ ಎಲ್ಲ ತೊಳೆದು ಜೋಡಿಸ್ಬಿಡ್ತೀನಿ. ಇವಾಗ ಅಡುಗೆ ಮನೆನೂ ಎಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೆ. ಒಂದು ಸ್ವಲ್ಪ ಪಾತ್ರೆಗಳಿದ್ದು ಅವನ್ನೂ ಎಲ್ಲ ತೊಳೆದಿಕ್ಬಿಡೋಣ ಹಂಗೆ ಅಂತ ಪಾತ್ರೆಗಳು ತೊಳಿತಾ ಇದ್ದೀನಿ. ನನ್ನ ತಮ್ಮಂಗೇನು ರೈಸ್ ಎಲ್ಲ ತಿನ್ನೋಕ್ಕಾಗಲ್ಲ, ಅವ್ರಿಗೆ ಬೆಳಗ್ಗೆನೇ ಇಡ್ಲಿ, ರವೆ ಇಡ್ಲಿ ಮತ್ತು ಸಾಂಬಾರು ತಿನ್ನಿಸಿದ್ವಿ. ತಿನ್ನಿಸಿ ಅವ್ರಿಗೂ ಮಾತ್ರೆ ಎಲ್ಲ ಹಾಕಿದ್ವಿ, ಅವರು ಮಲ್ಕೊಂಡಿದ್ರು. ಅವ್ರಿಗೆ ಏಟಾಗಿರೋದು ಬಾಯಿಗೆ ಮತ್ತು ತುಟಿಗೆ ಒಂದು ಸ್ವಲ್ಪ ಮೂಗಿಗಲ್ವ, ಅವ್ರಿಗೆ ಇನ್ನೂ ಒಂದು ತಿಂಗಳು ಅಗ್ಗೆ ಅಂಥದ್ದೆಲ್ಲ ಏನೂ ಕೊಡೋಂಗಿಲ್ಲ. ಇವಾಗಿನ ನಾನು ಕುಷ್ಕ ಮಾಡೋಕೆ ಇಟ್ಟಿದ್ನಲ್ಲ, ಆಗಲೇ ಇನ್ನು ಅನ್ನನೂ ಬೇಯ್ತಾ ಇತ್ತು, ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು. ಇದು ಬೆಂದಮೇಲೆ ಆಮೇಲೆ ಇನ್ನೊಂದು ಕಡೆಗೆ ದಮ್ ಹಾಕಿಟ್ರೆ ಇನ್ನು ಕುಷ್ಕನೂ ರೆಡಿ ಆಯಿತು. ಹೆಲ್ಮೆಟ್ ಒಂದು ಹಾಕಿದರೆ ನನ್ನ ತಮ್ಮಂಗೆ ಏನು ಏಟಾಗ್ತಿರ್ಲಿಲ್ಲ. ಅದೇನು ಈಗ ಆಚಾರನ ಏನೋ ಹೆಲ್ಮೆಟ್ ಒಂದು ಮರ್ತೋಗ್ಬಿಟ್ಟಿದ್ರು. ಇನ್ನು ಹೆಲ್ಮೆಟ್ ಮರೆತು ಆ ಥರ ಆಗೈತೆ, ಇನ್ನೇನು ಮಾಡೋಕ್ಕಾಗ್ತದೆ. ನೀವಾದರೂ ಎಲ್ಲ ಓಡಾಡೋರು ಸೇಫಾಗಿ ಹೆಲ್ಮೆಟ್ ಹಾಕೊಂಡು ನಿಧಾನಕ್ಕೆ ಓಡಿಸ್ರಿ ಗಾಡಿಗಳ್ನ. ಇವಾಗ ಅನ್ನನೂ ಒಂದು ಸ್ವಲ್ಪ ಅರ್ಧಂಬರ್ಧ ಬೆಂದೈತೆ, ಇನ್ನೂ ಒಂದು ಸ್ವಲ್ಪ ನೀರಿದ್ದಂಗೆ ನಾನು ದಮ್ ಆಗಲಿ ಅಂತ ಇಡ್ತಾ ಇದ್ದೀನಿ. ಒಂದು ಗ್ಯಾಸ್ ಸ್ಟವ್ ಹಚ್ಕೊಂಡು ಹಳೇದು ಹೆಂಚಿಟ್ಬಿಟ್ಟು ಅದ್ರ ಮೇಲೆ ಅನ್ನದ ತಪ್ಪಲೆ ಇಟ್ಟಿದ್ದೀನಿ. ಇದೊಂದು 5 ನಿಮಿಷ ದಮ್ ಆದರೆ ಸಾಕು. ಭಾನುವಾರ ನನ್ನ ತಮ್ಮಂಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಅವ್ರನ್ನ ನೋಡೋಕ್ಕೆ ಅಂತ ನನ್ನ ತಂಗಿರೂ ಬಂದಿದ್ರು. ನಮ್ಮ ನಿಬಿವ ಮತ್ತು ನನ್ನ ತಂಗಿ ಮಗಳು ಇಬ್ಬರೂ ಮಲ್ಕೊಂಡಿದ್ರು. ನನ್ನ ತಂಗಿ ಸ್ನಾನಕ್ಕೆ ಹೋಗಿದ್ರು, ಅವರು ಇನ್ನೂ ಸ್ನಾನ ಮಾಡ್ತಾಯಿದ್ರು. ಅಷ್ಟೊತ್ತಿಗಾಗಲೇ ನಮ್ಮ ಸುಬ್ಬಮ್ಮನೂ ಎದ್ಬಿಟ್ಟಿತ್ತು. ಅನ್ನ ದಮ್ಮಾಗಕ್ಕೆ ಇಟ್ಟಿದ್ನಲ್ಲ, ಇನ್ನು ನಮ್ಮ ಸುಬ್ಬಿನೂ ಎದ್ದಿತ್ತು. ನಮ್ಮ ಸುಬ್ಬಿನೂ ಕರ್ಕೊಂಡು ಅಡುಗೆ ಮನೆಗೆ ಬಂದೆ. ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನಿ ನೋಡ್ರಿ. ಇವಾಗ ಅನ್ನ ಎಲ್ಲ ಚೆನ್ನಾಗಿ ಕುಂಬ್ಳ್ಕೊಂಡಿತ್ತು. ಈ ಥರ ಅಳತೆ ಎಲ್ಲ ಕರೆಕ್ಟಾಗಿ ಇಕ್ಕು ಪಾತ್ರೆಯಲ್ಲಿ ಮಾಡಿದ್ರು ಅನ್ನ ಉದುರು ಉದುರಾಗಿ ಚೆನ್ನಾಗಿ ಆಗ್ತದೆ. ಈ ಥರ ಕುಷ್ಕ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಇವತ್ತು ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ತಿಂಡಿ ಮಾಡೋದು ಲೇಟೇ ಆಗೋಯ್ತು. ಬೆಳಗ್ಗೆ ಹುಡುಗರು ಏನು ಇಡ್ಲಿ ತಿಂದೋಗಿದ್ರಲ್ಲ, ನಿಧಾನಕ್ಕೆ ಮಾಡೋಣ ಅನ್ಕೊಂಡು ಟೈಮ್ ನಾನು ಆಗಲೇ ತಿಂಡಿ ಮಾಡೋ ಅಷ್ಟೊತ್ತಿಗೆ 11:30 12 ಗಂಟೆ ಆಗಿತ್ತು. ಇವತ್ತು ಸ್ಕೂಲ್ಗೆ ಹೋಗಿರೋದು ಬರೀ 3 ಜನ ಅಷ್ಟೇ. ನಮ್ಮ ಅಕ್ಕನ ಮಗಳಿಗೆ ಒಬ್ರಿಗೆ ಹುಷಾರಿರಲಿಲ್ಲ, ಅವ್ರು ಹೋಗಿಲ್ಲ. ಇವಾಗ ಅದಕ್ಕೆ 3 ಜನಕ್ಕೆ ಅಷ್ಟೇ ಲಂಚ್ ಬಾಕ್ಸ್ ಪ್ಯಾಕ್ ಮಾಡ್ತಾ ಇರೋದು. ಹಾಗೆ ಒಂದು ಸ್ವಲ್ಪ ಸೌತೆಕಾಯಿ ಇದ್ದು ಅವನ್ನು ಹಚ್ಚಿಟ್ಬಿಟ್ಟು 3 ಜನಕ್ಕೂ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಲಂಚ್ ಬ್ಯಾಗು ರೆಡಿ ಮಾಡಿಕೊಟ್ಟೆ, ನಮ್ಮ ಅಕ್ಕ ತಗೊಂಡೋದ್ರು ಸ್ಕೂಲ್ ಹತ್ರ ಕೊಟ್ಟು ಬರೋಕ್ಕೆ.
ಇಲ್ಲ ನೋಡು, ಇಲ್ಲಿ ಕೊಡಿಲ್ಲ ಸುಬ್ಬಿ.
ನಾನು ನಮ್ಮ ಸುಬ್ಬಿ ಹಂಗೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುಂತಿದ್ವಿ.
ಓಯ್, ಇಲ್ಲಂತ ಕೊಡೋ, ಬಿಸ್ಕೆಟ್ ಅಂತ ಕೊಡು. ಕೊಡ್ತೀಯಾ? ಹ್ಞೂ, ಬಿಸ್ಕೆಟ್ ಕೊಡ್ತೀಯಾ ನೀನು? ಕೊಡು ಕೊಡು ಬಿಸ್ಕೆಟ್.
ನೀನು ಬಿತ್ತು ತಿನ್ನು ಬಿಸ್ಕೆಟು. ತಿನ್ಸು, ತಿನ್ಸಲ್ವಾ? ಕೊಡು, ಅಕ್ಕಂಗೊಂದು ಕೊಡು. ಅಕ್ಕಂಗೆ ಕೊಡಲ್ಲ ನೀನು ಬಿಸ್ಕೆಟ್ನ? ಇದ್ರಾಗ ಅಕ್ಕಂಗೆ ಒಂದೊಂದು ಕೊಡು, ನಮಿತಂಗೆ ಒಂದೊಂದು ಕೊಡು. ಎತ್ಕೊಂಡು ಕೊಡು ಅಕ್ಕಂಗೆ. ಅಕ್ಕ ತಿನ್ನು ಅಂತೇಳು, ಕೊಡು ಅಕ್ಕಂಗೆ. Good girl. ನಿಮ್ಮ ಅಕ್ಕಂಗೆ ತಿನ್ಸಿರೋ ಬಿಸ್ಕೆಟೇ ನೀನು ತಿನ್ನೋದಾ? ನಿಮ್ಮ ಅಕ್ಕಂಗೊಂದ್ಸರಿ ನಿಂಗೊಂದ್ಸರಿ. ತೀಟೆ ಸುಬ್ಬಿ. ನೋಡಿ ಲಾಯನ್ನು ಹಿಂಗೆ ಆಯ್ ಮಾಡು, ಬಾಯನ್ ನಿಂಗೆ. ಬಾ ನಡ್ಕೊಂಡು ಬಾ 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 ಬಾ. ಏನು ನಾಯಿ ಬೇಕಾ ನಿಂಗೆ? ಕೂಗು ಬೋಬೋನ ಕೂಗು. ಬಿಸ್ಕೆಟ್ ಹಾಕ್ತೀಯಾ? ಬಿಸ್ಕೆಟ್ ಹಾಕ್ತೀಯಾ ಬೋಬೋಗೆ? ಕೂಗು.
ಇನ್ನು ನಮ್ಮ ಸುಬ್ಬಿ ಜೊತೆಗೂ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ನಾನು ತಿಂಡಿ ತಿನ್ನೋಣ ಅಂತ ಬಂದೆ. ನಾನು ತಿಂಡಿ ತಿನ್ನೋ ಅಷ್ಟೊತ್ತಿಗಾಗಲೇ ಟೈಮ್ 12:30 ಆಗಿತ್ತು. ಇನ್ನು ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ನನ್ನ ತಮ್ಮನ ನೋಡೋಕ್ಕೆ ಅಂತ ನಮ್ಮ ಅತ್ತೆ ಮತ್ತು ನಮ್ಮ ಊರವರೆಲ್ಲ ಬಂದಿದ್ದರು. ಇವರು ನಮ್ಮ ಅಪ್ಪ ಅವರ ಮೂರನೇ ಅಕ್ಕ ನರಸಮ್ಮ ಅಂತ, ನಮ್ಮ ಮೂರನೇ ಅತ್ತೆ. ನನ್ನ ತಮ್ಮನ ನೋಡೋಕ್ಕೆ ಅಂತ ಬಂದಿದ್ರು ಇವತ್ತು ನಮ್ಮ ಹಳ್ಳಿಯಿಂದ. ಇವರು ನಮ್ಮ ಅಪ್ಪ ಅವ್ರ ಊರಲ್ಲಿ ಇರೋದು ಲಿಂಗಾಪುರದಲ್ಲಿ. ಹಾಸ್ಪಿಟ್ಲಲ್ಲಿ ಇದ್ದಾಗ್ಲೂ ಡೈಲಿ ಬಂದು ನೋಡ್ಕೊಂಡು ಹೋಗ್ತಿದ್ರು. ಭಾನುವಾರ ಬಿದ್ದಾಗೂ ಬಂದಿದ್ರು, ಮತ್ತು ಆಪ್ರೇಷನ್ ಆಯ್ತಲ್ಲ ಅವತ್ತು ಬಂದು ನೋಡ್ಕೊಂಡು ಹೋಗಿದ್ರು. ಆದರೂ ಇನ್ನೊಂದು ಸರಿ ನೋಡೋಕ್ಕೆ ಅಂತ ಬಂದಿದ್ರು. ಅತ್ತೆ ಅಲ್ವಾ, ಅವತ್ತಿಂದ ಚಿಕ್ಕ ವಯಸ್ಸಿಂದ ನೋಡೋರಲ್ಲ, ಒಂಥರ ಎಮೋಷನ್ನು, ಈ ಥರ ಬಿದ್ದವನೆ ಅಂತ ಬರೀ ಅದೇ ಚಿಂತೆ ಅವ್ರಿಗೆಲ್ಲ. ನಮ್ಮ ಅತ್ತೆನೂ ಬರೋವಾಗ ನನ್ನ ತಮ್ಮಂಗೆ ಅಂತ ಬನ್ನು ಪಪ್ಸು ಅದೆಲ್ಲ ತಂದಿದ್ರು. ಹಾಗೆ ಅವ್ರಿಗೆ ಓರಿಯೋ ಮಿಲ್ಕ್ ಶೇಕ್ ಬೇಕು ಅಂತ ಹೇಳಿದ್ಕೆ ಇವಾಗ ಹೋಗಿ ಓರಿಯೋ ಮಿಲ್ಕ್ ಶೇಕನ್ನು ತಗೊಂಬಂದ್ರು ನಮ್ಮ ಅತ್ತೆ ನಮ್ಮ ಅಕ್ಕ ಎಲ್ಲ ಹೋಗಿ. ಇವಾಗ ನನ್ನ ತಮ್ಮನೂ ಓರಿಯೋ ಮಿಲ್ಕ್ ಶೇಕ್ ಕುಡಿತಾಯಿದ್ರು. ಹಾಸ್ಪಿಟ್ಲಾಗ ಇದ್ದಾಗಿಂದನೂ ಬರೀ ಹಣ್ಣಿನ ಜ್ಯೂಸ್ ಕೂಡ ಕುಡಿತಾ ಇರೋದು, ಅದೇ ಕುಡ್ದು ಕುಡಿದು ಬೇಜಾರಾಗಿತ್ತು ಅಂತ ಇವತ್ತು ಓರಿಯೋ ಮಿಲ್ಕ್ ಶೇಕ್ ತರಿಸ್ಕೊಂಡು ಕುಡಿತಾ ಇದ್ರು. ಹಾಗೆ ನಮ್ಮ ಸುಬ್ಬಿನೂ ಎಲ್ಲ ಹತ್ರನೂ ಎಲ್ಲರನ್ನೂ ಮಾತಾಡಿಸ್ಕೊಂಡು ಓಡಾಡ್ತಾ ಇತ್ತು. ಇನ್ನು ಮತ್ತೆ ಮಧ್ಯಾಹ್ನದಿಂದ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನಮ್ಮಪ್ಪ ಒಂದು ಸ್ವಲ್ಪ ಮಾರ್ಕೆಟಿಂದ ಹಸಿ ತೊಗರಿಕಾಯಿ ತಂದಿದ್ರು, ಅವನ್ನೆಲ್ಲ ಸುಲ್ಕೊಂಡು ನಮ್ಮ ಅತ್ತೆ ಜೊತೆಗೆ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನು ನಾನು ತೊಗರಿಕಾಯಿ ಎಲ್ಲ ಎತ್ತಿಕ್ಕಿ ಎಲ್ಲ ಒಂದ್ಸರಿ ನೀಟಾಗಿ ಕಸ ಗುಡಿಸಿ ಫೇಸ್ ವಾಶ್ ಮಾಡ್ಕೊಂಬರೋ ಅಷ್ಟರಲ್ಲಿ ನನ್ನ ತಂಗಿ ಎಲ್ಲರಿಗೂ ಟೀ ಕಾಫಿ ಕಾಯಿಸ್ಕೊಟ್ಟಿದ್ರು. ನಮ್ಮ ಹುಡುಗರು ಎಲ್ಲ ಬಂದು ಹೋಮ್ವರ್ಕ್ ಬರ್ಕೊಂಡು ಕುಂತಿದ್ರು. ಇವರೆಲ್ಲ ಹೋಮ್ವರ್ಕ್ ಮಾಡೋ ಅಷ್ಟರಲ್ಲಿ ಇನ್ನು ನಾನು ಅಡುಗೆ ಮಾಡೋಣ ಅಂತ ಅಡುಗೆನೂ ಮಾಡಿದೆ. ಇವತ್ತಿನ ಅಡುಗೆಗೆ ಉಪ್ಸಾರು ಮಾಡಿರೋದು. ಹಸಿಕಾಯಿ ಇತ್ತಲ್ಲ, ಅದಕ್ಕೆ ಉಪ್ಸಾರು ಮಾಡೋಣ ಅಂತ ಹಸಿ ಕಾಳಿಂದ ಉಪ್ಸಾರು ಮಾಡಿಟ್ಟಿದ್ದೀನಿ. ಸಾಂಬಾರು ಒಂದು ಮಾಡಿಟ್ಟಿದ್ದೀನಿ, ನನ್ನ ಮುದ್ದೆ ಒಂದು ಮಾಡಬೇಕು. ಇವತ್ತು ನಮ್ಮ ಅಪ್ಪ ಅವರು ಬರೋದೊಂದು ಸ್ವಲ್ಪ ಲೇಟ್ ಆಗ್ತದೆ. ಹೊಲ ಕುಯ್ಸ್ತಾ ಇದ್ರು, ಭಾನುವಾರ ಕುಯ್ಸ್ಬೇಕಿದ್ದಿದ್ದು ಹೊಲನ, ಹಂಗೆ ಆಕ್ಸಿಡೆಂಟ್ ಆಗಿದ್ದಕ್ಕೆ ಆಗಿರ್ಲಿಲ್ಲ. ಅದಕ್ಕೆ ಇವತ್ತು ಹೊಲ ಕುಯ್ಯಕ್ಕೆ ಮಿಷಿನ್ ಬಂದೈತೆ ಅಂತ ಅವರು ಇನ್ನು ರಾಗಿ ಎಲ್ಲ ಮನೆಗೆ ಹಾಕಿ ಬರೋದು. ಅವ್ರು ಬಂದಾಗ ಅನ್ನ ಮುದ್ದೆ ಒಂದು ಮಾಡ್ಬೇಕಿನ್ನ. ಅಷ್ಟರಲ್ಲಿ ನಾಳೆ ಇನ್ನು ಅಮಾಸೆ ಐತಲ್ಲ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ನಾನು ದೇವ್ರ ಪಾತ್ರೆ ಎಲ್ಲ ತೆಗ್ದಿಕ್ಕಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇನ್ನು ಫೋಟೋಗಳೆಲ್ಲ ಒರೆಸಿ ಕ್ಲೀನ್ ಮಾಡಬೇಕು. ಇವತ್ತು ನಮ್ಮ ಸುಬ್ಬಿ ಇದ್ದಿದ್ದಕ್ಕೆ ನನ್ನ ಮಗನೂ ನಮ್ಮ ಸುಬ್ಬಿ ಜೊತೆ ಆಟ ಆಡ್ಕೊಂಡು ಆಚೆ ಆಟ ಆಡ್ತಿದ್ರು. ನಮ್ಮ ಅತ್ತಿಗೆ ಹಳ್ಳಿಯಲ್ಲಿ ರೂಢಿಯಾಗಿ ಇವಾಗ ಇಲ್ಲಿಗೆ ಬಂದಿರೋದಕ್ಕೆ ಇಲ್ಲೇ ಎಲ್ಲ ಯಾರು ಜಾಸ್ತಿ ಆಚೆ ಇರಲ್ವಲ್ಲ, ಅದಕ್ಕೆ ನನಗೆ ಹಳ್ಳಿನೇ ಸೆಟ್ ಆಗೋದು. ಅಲ್ಲಾದರೆ ಎಲ್ಲರ ಜೊತೆ ಮಾತಾಡ್ಕೊಂಡಿರ್ತೀನಿ, ಹಿಂಗೆ ಒಬ್ಳೆ ನನಗೆ ಈ ಥರ ಎಲ್ಲ ಒಳಗಿರೋಕ್ಕಾಗಲ್ಲಪ್ಪ ಅಂತ ಹೇಳ್ಕೊಂಡು ಆಚೆ ಮಾತಾಡ್ಕೊಂಡು ಕುಂತಿದ್ವಿ ಒಂದು ಸ್ವಲ್ಪ ಹೊತ್ತು. ಇನ್ನು ನಮ್ಮ ಅತ್ತೆನೂ ಸಾಯಂಕಾಲದವರೆಗೂ ಅಷ್ಟೇ ಇದ್ದಿದ್ದು. ಆಮೇಲೆ ಅವ್ರ ಮನೇಲಿ ಬಂದು ಕರ್ಕೊಂಡೋದ್ರು. ಇವಾಗ ಇನ್ನು ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಫೋಟೋ ಎಲ್ಲ ಒರೆಸಿ ದೇವ್ರ ಪಾತ್ರೆಗಳು ಎಲ್ಲ ತೊಳೆದು ನೀಟಾಗಿ ಎಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಪೂಜೆ ಒಂದು ಮಾಡಬೇಕು. ಇವಾಗ ಇನ್ನು ನಮ್ಮ ಅಪ್ಪರು ಬರೋ ಅಷ್ಟೊತ್ತಿಗೆ ಎಲ್ಲ ಅನ್ನ ಮುದ್ದೆನೂ ಮಾಡಿದ್ವಿ. ಇವಾಗ ಎಲ್ರಿಗೂ ಊಟಕ್ಕೂ ಇಕ್ಕೊಟ್ಟಿದ್ದೀನಿ. ಇನ್ನು ನಮ್ಮ ದೊಡ್ಡತ್ತೆನೂ ಬಂದಿದ್ರು, ಅವರು ಹೊಲ ಕುಯ್ಯೋಕೆ ಅಂತ ನಮ್ಮ ಅಪ್ಪವ್ರ ಜೊತೆ ಹೋಗಿದ್ರು. ಇನ್ನು ಅವರು ಎಲ್ಲ ಹೊಲ ಕುಯ್ದು ಬಂದು ಇವಾಗ ಎಲ್ಲರಿಗೂ ಮುದ್ದೆ ಅನ್ನ ಉಪ್ಸಾರೆಲ್ಲ ಮಾಡಿ ಇಕ್ಕೊಟ್ಟಿದ್ದೀವಿ. ಎಲ್ಲರೂ ಊಟ ತಿಂತಾಯಿದ್ರು. ಇವಾಗ ಹಂಗೆ ಎಲ್ಲರಿಗೂ ಊಟ ಇಕ್ಕೊಟ್ಟು ಒಂದು ಸ್ವಲ್ಪ ಪಾತ್ರೆ ಇದ್ದಾವೆಲ್ಲ ತೊಳೆದು ಅಡುಗೆ ಮನೆನೂ ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡ್ಕೊಂಡೆ. ಇವತ್ತಿನ ಈ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಹಾಗೆ ಮರೀದೆ ಬೈಕ್ ಓಡಿಸೋವಾಗ ಹೆಲ್ಮೆಟ್ ಯೂಸ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ನಿಮಗೋಸ್ಕರ ಕಾಯ್ತಿರ್ತದೆ ಅಂತ ಮರಿಬೇಡ್ರಿ. Thank you for watching. Bye.